Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಸುಲಭವಾದ ವಿಧಾನದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರನ ಬಂದು ಯಾರು ಬೇಕಾದರೂ ಯಾವ ಧರ್ಮದವರಾದ್ರೂ ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ಆದರೆ ತುಂಬ ಪವರ್ಫುಲ್ ಆದಂತಹ ಒಂದು ಪರಿಹಾರ ಅಂತ ಹೇಳ್ಬಹುದು. ತುಂಬ ಜನ ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಿ, ಕೆಲಸದಲ್ಲಿದ್ದೀವಿ, ಪಿ ಜಿಯಲ್ಲಿದ್ದೀವಿ. ಈ ಕೆಲಸದ ಒತ್ತಡಗಳಿಂದ ನಮಗೆ ಸಮಯದ ಅಭಾವ ಇರುತ್ತೆ ಅಕ್ಕ. ಅದಕ್ಕೋಸ್ಕರ ನಾವು ಪಿ ಜಿಯಲ್ಲಿ ಇರೋದ್ರಿಂದ ಪೂಜೆ, ಈ ಮಂತ್ರ, ವ್ರತಗಳೆಲ್ಲ ಮಾಡಿಕೊಳ್ಳುವ ಒಂದು ಸಮಯ ಇರೋದಿಲ್ಲ. ಅದಕ್ಕೋಸ್ಕರ ನಮಗೂ ಒಂದು ಸರಳ ವಿಧಾನದಲ್ಲೇ ತಿಳಿಸ್ಕೊಡಿ ಅಂತಂದ್ಬಿಟ್ಟು ತುಂಬ ಜನ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಅವ್ರಿಗೂ ಕೂಡ ಇದು ಎಲ್ರಿಗೂ ಸೂಕ್ತವಾದಂತಹ ಒಂದು ಪರಿಹಾರ. ಯಾಕಂದರೆ ತುಂಬ ಜನ ನಾವು ನಾನ್ ವೆಜ್ ತಿಂತಾ ಇದ್ದೀವಿ, ಸ್ನಾನ ಮಾಡಿ ಹೇಳ್ಕೊಳ್ಬಹುದಾ ಅಥವಾ ಹಾಗೇ ಹೇಳ್ಕೊಳ್ಬಹುದಾ, ಪೀರಿಯಡ್ಸ್ ಆಗಿದ್ದೀವಿ, ನಮಗೆ ತುಂಬ ಪ್ರಾಬ್ಲಮ್ ಇದೆ, ಹೇಳ್ಕೊಳ್ಬಹುದಾ, ಈ ರೀತಿ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇದಕ್ಕೆಲ್ಲ ಯಾವುದೇ ಒಂದು ಇಲ್ಲದೆ, ಅಂದರೆ ನೀವು ತಿಂದುಬಿಟ್ಟು ಮಾಡ್ಕೊಳ್ಬಹುದು ಅಥವಾ ಹೆಣ್ಮಕ್ಳಾಗಿದ್ದರೆ ಪೀರಿಯಡ್ಸ್ ಆಗಿದ್ರೂ ಮಾಡ್ಕೊಳ್ಬಹುದು, ಯಾವುದೇ ಒಂದು ನಿಯಮ ಇಲ್ಲ. ಈ ಪರಿಹಾರ ಬಂದು ನೋಡಿ, ನೀವು ಹೀಲಿಂಗ್ ಕೋಡ್ ಅಂತ ಹೇಳ್ತೀವಿ ಸ್ನೇಹಿತರೆ. ಇದು ನಮ್ಮ ದೇಹದಲ್ಲಿ ಏಳು ಚಕ್ರಗಳಿರುತ್ತೆ. ಅದು ಆ್ಯಕ್ಟಿವ್ ಆಗಿದ್ದರೆ ನಮಗೆ ಏನೆಲ್ಲ ಬೇಕು ನೋಡಿ, ನಮ್ಮ ಒಂದು ನಿಂತೋಗಿರುವ ಕೆಲಸಗಳು ಕೂಡ ಅದು ತುಂಬ ಫಾಸ್ಟಾಗಿ ಆಗುತ್ತೆ. ಅಥವಾ ಈ ಈ ಏಳು ಚಕ್ರಗಳಲ್ಲಿ ಯಾವುದಾದ್ರೂ ಒಂದು ಕೂಡ ಬ್ಲ್ಯಾಕ್ ಆಗಿದ್ದರೂ ನಮಗೆ ನಮ್ಮ ರಿಲೇಷನ್ಶಿಪ್ಪಲ್ಲಿ ಇರಬಹುದು, ಅಥವಾ ಒಂದು ದುಡ್ಡು ಹಣಕಾಸಿನ ಸಮಸ್ಯೆಯಿಂದ ನಾವು ಏನಾದರೂ ಕಷ್ಟಗಳು ಪಡ್ತಾಯಿದ್ರು ತುಂಬ ಜನ ನಂಬಿಕೆಯಿಂದ ಕೊಟ್ಟಿರ್ತೀವಿ, ಅದು ಇವತ್ತು ನಾಳೆ ಬಂದುಬಿಡುತ್ತೆ ಅನ್ನುವ ಒಂದು ಸಂಬಂಧದ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿರ್ತೀವಿ. ಆದರೆ ಅವರು ಈಸ್ಕೊಳ್ಳುವಾಗ ತುಂಬ ಚೆನ್ನಾಗಿ ಮಾತಾಡಿ ಈಸ್ಕೊಂಡಿರ್ತಾರೆ. ಹಾಗೆ ಕೇಳಬೇಕು ಅಂದರೆ ಫೋನ್ ಕಟ್ ಮಾಡ್ತಾರೆ, ರಿಸೀವ್ ಮಾಡಲ್ಲ, ತುಂಬ ಸತಾಯಿಸ್ತಾ ಇದ್ದಾರೆ. ಈ ರೀತಿ ತುಂಬ ಜನ ಈ ಕಮೆಂಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಹಣದ ಅವಶ್ಯಕತೆ ಅದು ನಾನಾ ರೂಪದಲ್ಲಿ ಇರಬಹುದು. ತುಂಬ ಜನ ನಾವು ಕೊಟ್ಟು ಕೈ ಸುಟ್ಕೊಂಡಿದ್ದೀವಿ, ಅದು ವಾಪಸ್ ಬರಬೇಕು ಅನ್ನುವ ಒಂದು ರೀತಿಯಲ್ಲೇ ತುಂಬ ಜನ ಕೇಳ್ತಾ ಇದ್ದಾರೆ. ಕೆಲವೊಬ್ಬರು ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಸಾಲ ತೀರಿಸುವ ಮಾರ್ಗ ನಮಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಇದಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಇದು ತುಂಬ ಪವರ್ಫುಲ್ ಆದಂತಹ ಒಂದು ಪರಿಹಾರ ಸ್ನೇಹಿತರೆ. ಹೀಲಿಂಗ್ ಕೋಡ್ ಅಂದರೆ ಇದು ಏಂಜಲ್ ನಂಬರ್ಸ್ ಅಲ್ಲ, ಹಾಗೆ ಸ್ವಿಚ್ ವರ್ಡು ಅಲ್ಲ. ಈ ಮಂತ್ರಗಳು ನಾವು ಯಾವ ಥರ ಪಠಣೆ ಮಾಡ್ತೀವೋ ಅದೇ ಥರ ಈಗ ಏಂಜಲ್ ನಂಬರ್ಸು ಸ್ವಿಚ್ ವರ್ಡ್ಸ್ ಕೂಡ ಅಷ್ಟೇ ಕೆಲಸ ಮಾಡುತ್ತೆ. ಇದರ ಹತ್ತರಷ್ಟು ಈ ಹೀಲಿಂಗ್ ಕೋಡ್ ಅನ್ನೋದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದನ್ನು ನೀವೊಂದು ನಂಬಿಕೆ ಇಟ್ಟು ನಿಮ್ಮ ಎಡಗೈಯಲ್ಲಿ ನಾನು ತೋರಿಸ್ತೀನಿ. ಈ ಜಾಗದಲ್ಲಿ ನೀವು ಈ ಸಂಖ್ಯೆಗಳನ್ನು, ನಿಮಗೆ ಹಣದ ಅವಶ್ಯಕತೆ ಇದೆ ಅನ್ನೋದಾದರೆ ಗ್ರೀನ್ ಪೆನ್ನಲ್ಲಿ ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ. ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಎಂಟು ಸೊನ್ನೆ ಎರಡು ಮೂರು ಎಂಟು ಆರು ಒಂದು ಎಂಟು. ಇನ್ನೊಂದು ಸಾರಿ ಹೇಳ್ತೀನಿ, ಎಂಟು ಸೊನ್ನೆ ಎರಡು ಮೂರು ಎಂಟು ಆರು ಒಂದು ಎಂಟು. ಗ್ರೀನ್ ಪೆನ್ ತಗೊಳ್ಳಿ ಸ್ನೇಹಿತರೆ ಈ ಪರಿಹಾರಕ್ಕೆ, ಅಂದರೆ ನಿಮಗೆ ಹಣದ ಅವಶ್ಯಕತೆ ಇದೆ ಅನ್ನೋದಾದರೆ. ಹಾಗೆ ರಿಲೇಷನ್ಶಿಪ್ ಅಂತ ಹೇಳಿದೆ, ಅದು ಯಾವ ಸಂಬಂಧನ ಆಗಿರಬಹುದು ಸ್ನೇಹಿತರೆ, ತಂದೆ ತಾಯಿ, ಮಕ್ಕಳು, ಅಥವಾ ಗಂಡ ಹೆಂಡತಿ, ಲವರ್ಸ್, ಯಾರೇ ಆಗಿರಬಹುದು. ಒಂದು ಸಂಬಂಧ ಅನ್ನೋದು ತುಂಬ ಚೆನ್ನಾಗಿತ್ತು, ಆ ಸಂಬಂಧ ಬ್ರೇಕಪ್ ಆಗಿದೆ, ಮತ್ತು ಅವರು ನಮ್ಮ ಜೊತೆ ಮೊದಲಿನ ರೀತಿಯೇ ಚೆನ್ನಾಗಿರಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿದ್ದರೆ ನೀವು ಇದನ್ನು ಪ್ರಯತ್ನ ಪಡಬಹುದು. ಇದು ಮಾಡಿಕೊಂಡಾಗ ಅಂದರೆ ಇದಕ್ಕೆ ಸಮಯ ಕೂಡ ಇಲ್ಲ ಸ್ನೇಹಿತರೆ, ಯಾವ ಸಮಯದಲ್ಲಾದರೂ ನೀವು ಮಾಡ್ಕೊಳ್ಬಹುದು. ಆದರೆ ಒಂದು ಸೂಕ್ತವಾದ ಸಮಯ ಅನ್ನೋದಾದರೆ ಕೆಲವೊಂದು ಕೆಲಸಗಳು ನಮಗೆ ಫಾಸ್ಟಾಗಿ ಆಗಬೇಕು ಅಂದರೆ ಸಂಧ್ಯಾಕಾಲ ಹಾಗೂ ಬ್ರಾಹ್ಮಿ ಮುಹೂರ್ತ ಅನ್ನೋದು ಎರಡು ಸಮಯ ಇದೆ. ಈ ಸಮಯಗಳಲ್ಲಿ ಮಾಡಿಕೊಳ್ಳುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಹೀಗೆ ರಿಲೇಷನ್ಶಿಪ್ಗಾದರೆ ಸೇಮ್ ಸಂಖ್ಯೆಗಳು ಪಿಂಕ್ ಪೆನ್ನಲ್ಲಿ ಬರ್ಕೊಳ್ಳಿ. ಇದೇ ಅಷ್ಟೇ ಸ್ನೇಹಿತರೆ. ಇಷ್ಟು ವಿಶೇಷವಾಗಿ ಮೂರು ದಿನ ನೀವು ಕಂಟಿನ್ಯೂಸ್ ಆಗಿ ಬರ್ಕೊಳ್ಬಹುದು. ಇವತ್ತು ಬರ್ಕೊಂಡು ಮತ್ತೆ ನಾಳೆ ಈ ರೀತಿ ತ್ರೀ ಡೇಸು ಬರ್ಕೊಂಡು ನೋಡಿ, ಒಂದು ಬದಲಾವಣೆ ಅನ್ನೋದು ಯಾವ ಥರ ಆಗುತ್ತೆ ಅನ್ನೋದು ಆ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಸರಳವಾದ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯ.